ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು, ಆ ಥರದ್ದೆಲ್ಲ ಏನೇನೋ ಸಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು, ಸಿರಿ ಮ್ಯಾಮು, ಅವರ ಅಕ್ಕನ ಮಗಳು ಹನಿ, ಅವಿ ಅವರು ಎಲ್ಲರೂ
ಇಷ್ಟ ಆಯ್ತು. ಓಕೆ. ಹ್ಞೂ. ಅವಿ.
ನಾವು ವರ್ತೂರವ್ರ ಫಾರ್ಮ್ ಹೌಸ್ ಹೋಗ್ಲಿಲ್ವಾ?
ಚೆನ್ನಾಗಿ.
ಫ್ರೆಂಡ್ ಫಾರ್ಮ್ ಹೌಸ್ ಹೋಗಿದ್ದು ಅಂತ ಕರೀಲಿಲ್ವಾ?
ವರ್ತೂರವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಬ್ರೋ, ಅದಕ್ಕೆ ಹೋಗಿಲ್ಲ.
ಇನ್ವೈಟ್ ಮಾಡ್ಲಿಲ್ವಾ ವರ್ತೂರವರು? ಏನೋ ಏನೋ.
ಸದ್ಯದಲ್ಲೇ ಸದ್ಯದಲ್ಲೇ
ಏನ್ ಮಾಡೋಣ ಹೇಳಿ?
ಸದ್ಯದಲ್ಲೇ.
ಇಲ್ಲ ಇಲ್ಲ, ನೀವು ಅವ್ರಿಗೆ ಕೇಳ್ಬಿಟ್ಟು ಯಾಕೆ ಕರೀಲಿಲ್ಲ ಅಂತ ಕೇಳ್ತೀರಾ. ಇಲ್ಲ, ಇಲ್ಲಿ ಬಂದ್ಬಿಟ್ಟು ನೀವು ಅವ್ರ ಫಾರ್ಮ್ ಹೌಸ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ, ನೀವು ಮಾತ್ರ ಕರೆಕ್ಟಾಗಿ ಕೇಳ್ಬಿಡ್ತಾ ಇದ್ದೀರಾ.
ಇಲ್ಲ, ಫಾರ್ಮ್ ಹೌಸ್ ಇದೆ ಅವ್ರದ್ದು.
ಫಾರ್ಮ್ ಹೌಸ್ ಇದೆ.
ಓಕೆ, ಅದ್ ನೀವ್ ಹೇಳಿನೇ ನನಗೆ ಗೊತ್ತಾಗ್ತಿರೋದು,
ಫಸ್ಟ್ ನೋಡಿದಾಗ ಹಂಗೆ.
ಇಲ್ಲ, ನಿನ್ನೆ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀವಿ.
ಸರಿನಾ? ಹಾ,
ಫಾರ್ಮ್ ಹೌಸ್ ಇದೆ, ಕರಿತೀನಿ ಅಂತ.
ಓ, ಅದಕ್ಕೆ ಅಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹುಡುಕ್ತಾ ಇದ್ದೀರಾ ನೀವು.
ಇಲ್ಲಿ.
ಅಲ್ಲಲ್ಲೇ ಎಂತ ಇಲ್ಲ.
ಹೇಳಿದಲ್ಲ ಹಿಂದೆ.
ಏನಾದ್ರೂ ವಿಷಯ ಇದ್ದಾಗ, ಈಗ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ.
ಹಾ.
ಸೊ ಆ ಥರ ವಿಷಯಗಳಿದ್ದಾಗ ಅಫ್ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗುತ್ತೆ. ಅದ್ ಬಿಟ್ರೆ ಸ್ವಲ್ಪ ಅವಿನಾಶ್ ಅವ್ರನ್ನ ರೇಗಿಸ್ಬಿಟ್ಟಿದ್ದೆ ನಾನು ಅವತ್ತು, ಅದಕ್ಕೆ ಹಂಗೆಲ್ಲ ಮಾಡ್ಬೇಡ ಅಂತ ಹೇಳಕ್ ಫೋನ್ ಮಾಡಿದ್ರು.
ಹಾ ಹಾ, ಓಕೆ.
ಅದ್ ಬಿಟ್ಟು ಇನ್ನೇನ್ ಕಾನ್ವರ್ಸೇಷನ್ ಆಗಿಲ್ಲ ಬ್ರೋ. ಏನ್ ಹೇಳಿ ನಾನು, ನೀವ್ ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ ಅಲ್ವಾ?
ಹಾ, ಸಾಕು. ಸಾಕು ಸಾಕು, ತುಂಬಾ ಆಗೋಯ್ತು.
ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ?
ಹಾ ಹಾ, ಓಕೆ.
ಅವಾಗ ಹೇಳ್ತೀನಿ ನಿಮಗೆ ಹೆಂಗಿತ್ತು ಅಂತ.
ಕರಿತೀನಿ ಅಂತ ಹೇಳಿದಾರೆ ಮೇಡಮ್, ನೆಕ್ಸ್ಟ್ ಅವ್ರ
ಹೌದಾ?
ಹಾ.
ಫಾರ್ಮ್ ಹೌಸ್ಗೆ ಕರಿತೀನಿ ಅಂತ ಹೇಳಿದ್ರು.
Wow, I am so happy. Nice. ಎಷ್ಟು ಟೈಮ್ ಕೋರ್ಸ್ ಅದು?
ಮ್ಯಾಮ್, ಇದು ಬಂದ್ಬಿಟ್ಟು ನಿಮಗೆ ಕೋರ್ಸಸ್ ವೈಸ್ ಅಂತ ಅಂದರೆ ನಿಮಗೆ ಡಿಫ್ರೆಂಟ್ ಟೈಮಿಂಗ್ಸ್ ಇರುತ್ತೆ. 10 days, one week, one month, ಆ ಥರ ಕೋರ್ಸಸ್ ಇರುತ್ತೆ. ಬಟ್ ಇಲ್ಲಿ ಮೇನಾಗಿ ನಾವು ಎಕ್ಸ್ಕ್ಲೂಸಿವ್ ಆಗಿ ಸರ್ವಿಸ್ ಆಫರ್ ಮಾಡ್ತಾ ಇದ್ದೀವಿ. So courses later on.
Some day in future I want to learn, because I was, ಅಂದ್ರೆ ಆಕ್ಚುಲಿ ನಂಗೆ ನೇಲ್ ಆರ್ಟ್ ಅಂತ ಒಂದು ಟಾಪಿಕ್ ಇದೆ ಅಂತಾನೆ ಗೊತ್ತಿರ್ಲಿಲ್ಲ.
Okay.
Then back in my school I used to take eyeliner and draw, ಅಂದ್ರೆ ಇದ್ ಮಾಡ್ಕೊಂಡ್ಬಿಟ್ಟು ಟ್ರಾನ್ಸ್ಪರೆಂಟ್ ನೇಲ್ ಪೇಂಟ್ ನ ಹಾಕೊಂಡು ನೇಲ್ ಆರ್ಟ್ ಮಾಡ್ಕೋದ್ರೆ I felt like I invented something ಅನ್ನೋ ತರ ಆ ಒಂದು ಮೋಡಲ್ ಇರ್ತದೆ. ಅಂಡ್ ಅಫ್ಕೋರ್ಸ್ ನಮ್ಮ ಸ್ಕೂಲಲ್ಲಿ ಒಂದ್ ಸ್ವಲ್ಪ ನಾನು ಅಪ್ಡೇಟೆಡ್ ಪೀಸು, <laughs> ಸೊ ಅಲ್ಲಿ ಆ ಥರದ್ದೆಲ್ಲ ಮಾಡ್ಕೊಂಡಿರ್ತಿದ್ದೆ ನಾನು. Then later I got to know there is something called nail art ಅಂತ. I more interested. Some random day I learn ಪಕ್ಕ.
Definitely, ma'am.
<laughs> ಯಾ, ನಿಮಗ್ ಮಾಡಕ್ ಬರುತ್ತಾ?
You can come, serve us or anything.
ಹಾ.